ಕೇಳಪ್ಪ, ಸ್ವಾಮಿ ಇಲ್ಲಿ ನಿಂತ್ಕೊಂಡೈತೆ, ಎಣ ಕೇಳು. ಏನಪ್ಪ ಇಲ್ಲಿ ನಿಂತ್ಕೊಬಿಟ್ಟೆ? ಇಲ್ಲೇ ಇದ್ದಾವೆ ಕಿವಿಗೆ ಕೆಮ್ಮವು, ಇಲ್ಲೇ ಇದ್ದಾವೆ. ಹ್ಞೂ, ಇಲ್ಲೇ ಇದ್ದಾವೆ. ಈ ಮನೆಯಾಗೆ ಇರೋದು, ಈ ಮನೆಯಾಗೆ ಇರೋದು, ಈ ಮನೆಯಾಗೆ ಇರೋದು. ಓ, ಮಾರಮ್ಮನ ಮನೆಯಾಗೆ. ಮಾರಮ್ಮ, ಮಾರಮ್ಮ.
ಮಾರಮ್ಮರ ಮನೆಯಾಗ ಇದ್ದಾವೆ. ನಾನು ಅಲ್ಲಿ ಬಂದು ನಿಂತ್ಕಂತಲ್ಲ, ಇವಳೆ ತಂಡಿರೋದು ಗಗನ ಅಂತ ಅನ್ಕಂಡೆ. ಆದರೆ ಗಗನಿಗೆ ಆಶೀರ್ವಾದ ಮಾಡಿ ಬಂತು. ಅಲ್ಲ ನೋಡು, ಕರೆಕ್ಟಾಗಿ ಇಲ್ಲಿಗೆ ಬಂತಲ್ಲ. ಮಾರಮ್ ತಾಂಡವಳೆ, ಮಾರಮ್ ತಾಂಡಿರಕ್ಕಿಲ್ವಲ್ಲ. ಹ್ಞೂ, ಸುಮ್ಮನೆ ಅಷ್ಟು ಸುಲಭವಾಗಿ ಕೂರು ತೋರ್ಸಲ್ಲ ಕಣಮ್ಮ, ನೋಡು. ಹ್ಞೂ, ಮಾರಮ್ ಬರ್ಲಿ ತಡಿ ಇವಾಗ. ಏ ಮಾರಮ್ಮ, ಮಾರಮ್ಮ. ಅಯ್ಯೋ ಅಯ್ಯೋ, ಸ್ವಾಮಿ ಸ್ವಾಮಿ, ತಂದೆ ಭೂತ್ರಾಯ ಕಾಪಾಡಪ್ಪ ತಂದೆ ಮಾರ್ಬಾವ. ಯಾಕಪ್ಪ ನಮ್ಮ ಮನೆ ಬಾಗ್ಲಿಗೆ ಬಂದಿದ್ಯಾ? ಯಾಕಪ್ಪ, ಯಾಕೆ?
ಇಲ್ಲಣಮ್ಮ, ಚೌಡಮ್ಮ ಕೂರ್ತ್ಕೊಂಡಿತ್ತು. ಹ್ಞೂ, ನನ್ನ ಕಿವೆ ಕಿಕ್ಕಮ್ಮವು ಕಳ್ದೇವೆ ಅಂತ ಹೇಳಿ ಕೂರ್ತ್ಕೊಂಡಿತ್ತು. ಅದಕ್ಕೇನೆ ಸೀದಾ ನಿಮ್ಮಂತಕ್ಕೆ ಬಂದೈತಿ. ಹ್ಞೂ ಸ್ವಾಮಿ, ನೀನೇ ತಂಡಿದ್ಯಾ, ನಿಮ್ಮ ಮನೆಯಾಗೆ ಇರೋದು ಅಂತ ಹೇಳಿ ಸೀದಾ ನಿಮ್ಮಂತಕ್ಕೆ ಬಂದೈತಿ. ನೀನೇ ತಂಡಿರೋದು.
ನಾ ತಾಂಡಿದ್ನೆ? ಅಯ್ಯೋ ಇಲ್ಲಪ್ಪ, ನಾ ತಾಂಡಿಲ್ಲ.
ಏಯ್, ನೀನು ಸುಳ್ಳು ಹೇಳ್ಬೇಡ, ನೀನೇ ತಾಂಡಿರೋದು. ಸುಳ್ಳು ಹೇಳ್ಬಿಟ್ಟಿನಿ ಅಂದ್ರೆ ನೋಡು. ಸುಳ್ಳು ಹೇಳ್ಬೇಡ, ಸುಳ್ಳು ಹೇಳ್ಬೇಡ ಮರಮ್ಮ, ನೀನು ಸುಳ್ಳು ಹೇಳ್ಬೇಡ. ಆಲೆ ಚೌಡಮ್ಮ ಸುಳ್ಳು ಹೇಳ್ಬಿಟ್ಟು ಚಾಟಿ ಏಟ್ ತಿಂದೈತೆ. ಇಲ್ಲೋಡು, ದೇವ್ರ ತಾಗ ಏನೋ ನೀನು ಸುಳ್ಳು ಹೇಳ್ಬಿಟ್ಟಿದೀಯ ಅಂದರೆ ಅಷ್ಟೇ. ಮೊದಲೇ ದೇವ್ರ ದೊಡ್ಡನು, ಕರೆಕ್ಟಾಗಿ ತೋರ್ಸೈತೆ. ಕೂರೋನ ನೀನೇ ತಾಂಡಿರೋದು ಅಂತ ಕರೆಕ್ಟಾಗಿ ತೋರ್ಸೈತೆ. ಚೌಡಮ್ಮ ಕೂತ್ಕೊಂಡಿತ್ತು, ನಾನು ಇಂಥರೇ ತಾಂಡಿದ್ದೀನಿ ಅಂತ ಕೂತ್ಕೊಂಡಿದ್ದೀನಿ ಅಂತ. ಆದರೆ ಆಯಮ್ ಕೂತ್ಕೊಂಡಿದ್ದು ಗಗನನ್ನ. ಗಗನ ತಾಂಡಿಲ್ಲ, ನಿನ್ನ ತೋರಿಸ್ತೈತೆ, ನಿನ್ನ ಮಂತಕ್ಕೆ ಬಂದೈತೆ ನೋಡು. ಸ್ವಾಮಿ ಹಂಗೆ ರಂಗನಾಟ ಆಡ್ತಾ ಇದ್ದಾನೆ. ನೀನು ಸುಳ್ಳು ಹೇಳು ಹತ್ಕೂನು ತಕ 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 ಕುಣಿತೈತೆ. ಸುಳ್ಳು ಹೇಳ್ಬಿಟ್ಟಿದ್ಯಾ ಅಂದರೆ ನಡೆಯೋದಿಲ್ಲ. ಅದೇನು ಒಪ್ಕೆ ಮತ್ ಕಲಿ. ಅಕ್ಕಿ ಬೆಕ್ಕಿ ಕೆಮ್ಮವ್ ಏನು ತಾಂಡಿದ್ಯಾ ಸೋಡಮ್ನವ ತಗೊಂಬಂದು ಕೊಡು. ಆ ಕೂಲರ್ ದುಡ್ಡು ಅದು ಮಾರಿ ಕೂಲರ್ ದುಡ್ಡು ಕೊಡಬೇಕು. ಈ ಅಪ್ಪನ ಕೈಗೆ, ಸೀನಪ್ಪನ ಕೈಗೆ ತಾಮನ್ ಕೊಡು.
ಅಯ್ಯೋ, ನಾನು ಯಾವುದು ತಾಂಡಿಲ್ಲ. ನಾನು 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 ತಾಂಡಿದ್ದೀನೇನಪ್ಪ ಸ್ವಾಮಿ ದೇವ್ರೇ? ಇಲ್ಲ ಕಣಪ್ಪ, ನಾನು ತಾಂಡಿಲ್ಲ, ನಾನು ತಾಂಡಿಲ್ಲ ಕಣಪ್ಪ.
ಏಯ್, ನೀನು ನನ್ನ ಹತ್ರ ಸುಳ್ಳು ಹೇಳ್ತಾ ಇದೀಯಾ? ನಾನು ಪರೀಕ್ಷೆ ಮಾಡ್ತಾ ಇದೀಯಾ? ನಾನು ಪರೀಕ್ಷೆ ಮಾಡ್ತಾ ಇದೀಯಾ ನೀನು? ಆ ನನ್ನ ನೀನು ಪರೀಕ್ಷೆ ಮಾಡ್ತಾ ಇದೀಯಾ? ನನ್ನ ಇಲ್ಲೋಡು, ನನ್ನ ವಿರುದ್ಧವಾಗಿ ನಡೆದವರು, ನನ್ನ ವಿರುದ್ಧವಾಗಿದ್ದವರು ಉಳ್ದಿರೋ ಮಾತೇ ಇಲ್ಲ, ಉಳ್ದಿರೋ ಮಾತೇ ಇಲ್ಲ. ನೋಡು, ಸ್ವಾಮಿಗೆ ಸಿಟ್ಟು ಬಂದರೆ ಹೆಂಗೆ ಚಟ ಚಟ ಚಾಟಿ ತಾಂಡು ಹೆಂಗೆ ಒಯ್ಕೆಂತೈತೆ. ಸುಳ್ಳು ಹೇಳ್ಬೇಡ ಮರಮ್ಮ, ಸುಳ್ಳು ಹೇಳ್ಬೇಡ. ಅದೇನು ಒಪ್ಕೆ? ಹ್ಞೂ, ಸುಮ್ಮನೆ ಸುಳ್ಳು ಹೇಳ್ಬೇಡ. ನಿಂತಾಕೆ ಬಂದೈತೆ ಕೂರು ತೋರ್ಸೈತೆ.
ಇವಳು ಗೊತ್ತಿರಲಿಲ್ಲ. ಹ್ಞೂ, ಅಲ್ಲ ಕೇಳಿರಿ ಹಂಗೇನೆ, ಏ ಇಲ್ಲ ಇಲ್ಲ ಅಂತ ಹೇಳ್ತಿದ್ಲು. ಹ್ಞೂ, ಅಲ್ಲ ಏನಾರ ನಮಗೆ ಕೇಳಿರಿ ಬತ್ನಿ ಬತ್ನಿ ನಡಿ ಬತ್ನಿ ನಡಿ ಎಂಬುದು, ಇಲ್ಲಪ್ಪ ಅವಳು ಕೊಡ್ತಾಳೆ ಬಿಡ್ರಿ ಎಂಬುದು, ಹಿಂಗೆ. ಹ್ಞೂ, ಯಾತನ ಕೇಳಿ ಸಾಕು ಒಪ್ಕೊಂತಾನೆ ಇರಲಿಲ್ಲ. ಹ್ಞೂ, ಸೋಡಮ್ಮ ಈಗ ನೋಡು ನಮ್ಮ ದುಡ್ಡು ಬಳಸ್ಕೊಂಡವಳೇನೋ ಅಂತ ಹೇಳಿ, ಏ ಇಲ್ಲಪ್ಪ ಇಲ್ಲಪ್ಪ ಅಂಬಳು. ಹ್ಞೂ, ಅಲ್ಲ ಹೆಂಗೆ ನೋಡು ಇವಳು ಕಿವಕಿ ಕೆಮ್ಮ ಸಿಗತ್ಗೆ ಬಂದೇ ಇಲ್ಲ ಕೂಲಿ ದುಡ್ಡು ಕೇಳಕ್ಕೆ. ನಾನು ಈ ಪಾಟಿ ಇದು ಮಾಡಾಳು ಕೂಲಿ ದುಡ್ಡು ಯಾಕೆ ಕೇಳಲ್ಲ ಅನ್ಕೊಂತಿದ್ದೆ. ನಾನು ಹಂಗೆ ಅನ್ಕೊಂತಿದ್ದೆ, 1 ರೂಪಾಯಿ ಎಂಟಣಿಗೂ ಲೆಕ್ಕ ಹಾಕಾಳು ಇವಳು, ಕೂಲಿ ದುಡ್ಡು ಅದು ಹೆಂಗೆ ಕೇಳಲ್ಲ, ಸುಮ್ಕೆದಳು ನಮ್ಮ ಮೇಲೆ ಬಿಟ್ಟು ಅದೇ ಬಂದ್ಲು ಅಂತೇಳಿ. ಎಲ್ಲ ದೇವ್ರ ಗುಡಿ ತಕ ಹೋಗ್ತೀವಿ ಬಾ ಅಂತ ಅಂದ್ರೂ ಬಂದಿಲ್ಲ. ಅದಕ್ಕೆ ಇವಳು ಕಳ್ಳಿ. ಓ ಮಾರಮ್ಮ, ನೀನು ನಾಟಕ ಆಡ್ಬೇಡ, ಅದಕ್ಕೆ ಮತ್ತೆ ನೀನೇನು ಕೇಳಕ್ಕೆ ಬಂದಿಲ್ಲ. ಹಾಂ, ದುಡ್ಡು ನಿನಗೆ ಸಿಗತ್ಕೆ ನೋಡು, ಒಡವೆ ಸಿಗತ್ಕೆ ಬಿಡು, ಒಡವೆ ಇದಾವಲ್ಲ ದುಡ್ಡು ಇನ್ಯಾಕೆ ಅಂತ ಹೇಳಿ ಸುಮ್ಮನೆ ಇಕ್ಕೊಂಡು ತೆಪ್ಕಾಗಿದ್ಯಾ. ಹ್ಞೂ, ಹೇಳು, ತಾಂಡಿದ್ಯಾ ಇಲ್ವಾ ಹೇಳು. ಇಲ್ಲಪ್ಪ, ನಾನು ತಾಂಡಿಲ್ಲ, ನಾನು ಯಾಕೆ ತವನ. ಅಪ್ಪ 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 ಸ್ವಾಮಿ, ಒಯ್ಬೇಡಪ್ಪ ಒಯ್ಬೇಡಪ್ಪ ತಂದೆ, ಅಪ್ಪ ಅಪ್ಪ ಅಪ್ಪ.
ಒಪ್ಕ್ಯಾ ಮಾರಮ್ಮ, ಸುಮ್ಮನೆ ಒಪ್ಕೆ ಬಿಡು. ಹ್ಞೂ, ದೇವ್ರು ಇಲ್ಲೋಡು, ಸಿಟ್ಟು ಬಂದುಬಿಟ್ರೆ ಏನಿಲ್ಲ, ಚಾಟ ಚಾಟ ಚಾಟ್ ಏಟು.
ಅಲ್ಲ, ಇಂಥವೇನೆ ಮಾರಮ್ಮ ಮಾಡೋದು, ನಾನು ನಿನ್ನ ಯಾವತ್ತು ನಂಬಿದ್ದೆ, ಇಂಥವೇ ಮಾಡೋದು, ತಾಂಡಿದ್ರೆ ಸುಮ್ಮನೆ ಕೊಟ್ಬಿಡು. ಅಪ್ಪ ಅಪ್ಪ.
ಸುಳ್ಳು ಹೇಳ್ತೀಯಾ? ಸುಳ್ಳು ಹೇಳ್ತಾ ಇದೀಯಾ ನೀನು? ಸುಳ್ಳು ಹೇಳ್ತಾ ಇದೀಯಾ? ನಂತಾಗೆ ಸುಳ್ಳು ಹೇಳ್ತಾ ಇದೀಯಾ? ಹಾಂ, ನಂತ ಸುಳ್ಳು ಹೇಳ್ತಾ ಇದೀಯ, ನನ್ನ ಪರೀಕ್ಷೆ ಮಾಡ್ತಾ ಇದೀಯಾ, ನನ್ನ ಹತ್ರ ಆಟ ಆಡ್ತಾ ಇದೀಯಾ ನೀನು? ನೀನೇ ತಾಂಡಿರೋದು, ನೀನೇ ತಾಂಡಿರೋದು ಪಾಪ ಕಷ್ಟ ಜೀವಿಗಳದು. ಕೊಟ್ಟು ಬಿಡು, ಕಷ್ಟಪಟ್ಟವ್ರೆ, ಕಷ್ಟಪಟ್ಟಿರೋರು ದುಡ್ಡ ಕೊಟ್ಟು ಬಿಡು, ಕೊಟ್ಟು ಬಿಡು ನೋಡು, ಕೊಟ್ಟು ಬಿಡು. ನೀನು ಕೊಡೋದು ಕಲಿ ಸುಮ್ಮನೆ, ಕೊಟ್ಟು ಬಿಡು.
ಅಪ್ಪ ಅಪ್ಪ ಒಯ್ಬೇಡಪ್ಪ ಸ್ವಾಮಿ ತಂದೆ, ಮಾನ್ ಬಾಬು ಒಯ್ಬೇಡ ಕಣಪ್ಪ, ದೊಡ್ಡವನೇ ತಂದೆ, ನೀನು ದೊಡ್ಡನ್ ಕಣಪ್ಪ, ದೊಡ್ಡನು ದೊಡ್ಡನ್ ನೀನು.
ಮತ್ತೆ ಹೇಳು, ಅದ್ನಾನ ಹೇಳು, ತಾಂಡಿದ್ದ ಇಲ್ವಾ ಅಂತ ಹೇಳಿ ಒಪ್ಕೆ ಒಪ್ಕೆ ಮತ್ತಕ್ಕ ಬಿಡಲ್ಲ. ಇಲ್ಲೋಡು, ಶ್ಯಾಟ್ ಏಟ್ ಬೀಳ್ತಿರ್ತಾವ, ನೀನು ಎಲ್ಲಿ ಹೋದ್ರು ಬಿಡಲ್ಲ. ನೀನು ಅತ್ತಗಿತ್ತ ಸರ್ಕಮಕ್ಕೆ ಹೋದ್ರೆ ಏನಿಲ್ಲ, ಇನ್ನೂ ಸಿಟ್ಟು ಬಂದ್ಬಿಟ್ರೆ. ಹಾಂ, ನಿನ್ನಂತಾರು ಹಿಂಗೆ ಸುಳ್ಳು ಹೇಳ ಅಂತಾರು. ಇಲ್ಲೋಡು, ಹಿಂಗೆಲ್ಲ ಹಿಂಗೆ ಮಾಡಿದ್ರೆ ದೇವ್ರ ತಂಗ ನಡೆಯಲ್ಲ. ಹ್ಞೂ, ದೇವ್ರ ಸ್ವಾಮಿ ಮೈ ಮೇಲೆ ಬಂದವನೇ ಭೂತ್ರಾಯ, ಅದಕ್ಕೇನೆ. ಹ್ಞೂ, ಮೈ ಮೇಲೆ ಬಂದಿರೋದ್ರಿಂದಲೇ ನಿನ್ನ ಇಲ್ಲೋಡು ಕರೆಕ್ಟಾಗಿ ನೀನೇ ಕಳ್ಳಿ ಅಂತ ಹಿಡ್ದಿರೋದು. ಹಾಂ, ದೇವ್ರೊಬ್ಬ ಮೇಲೆ ನೋಡ್ತಿರ್ತಾನೆ. ಹ್ಞೂ, ಯಾರು ನೋಡಲಿಲ್ಲ ಅಂದರು ದೇವ್ರು ನೋಡ್ತಾ ಇರ್ತಾನೆ, ಒಳ್ಳೇದು ಕೆಟ್ಟದ್ದು. ನೀನು ಸುಮ್ಮನೆ ಆಟ ಆಡಬೇಡ, ಸುಮ್ಮನೆ ಹೇಳ್ಬಿಡು. ಅದೇನೋ ತಾಂಡಿರೋದು, ಯಾವಾಗ ತಾಂಡೆ ಏನೋ ಎತ್ತ ಅಂತ ಹೇಳಿ ಒಪ್ಕೆ ಬಿಡು. ತಾಂಡಿದ್ಯಾ ಇಲ್ವಾ ಅಂತ ಒಪ್ಕೆ.
ನಾನು ಹಿಂಗೆ ಸುಳ್ಳು ಹೇಳಿದ್ದು, ಹಾಂ, ದುಡ್ಡು ಕೊಟ್ಟಿಲ್ಲ ಅಂತೇಳಿ. ಆದರೆ ಈಗ ದೇವರೊಬ್ಬ ಮ್ಯಾಲೆ ನೋಡ್ತಿರ್ತಾನೆ, ನಾ ಯಾರು ನೋಡಲಿಲ್ಲ ಅಂದ್ರೆ ಮನುಷ್ಯರಿಗೆ ಬೇಕಾದ್ರೆ ನಾವು ಸುಳ್ಳು ಹೇಳ್ಬೋದು, ದೇವ್ರ ತಾಗ ನಾವು ಸುಳ್ಳು ಹೇಳೋಕ್ಕಾಗಲ್ಲ. ಸ್ವಾಮಿ ಮೈ ಮೇಲೆ ಬಂದೊಂದು ದೊಡ್ಡ ಕಣಮ್ಮ ಬೋತ್ರಾಯ, ಹೇಳ್ಬಿಡು ಮಾರಮ್ಮ ನೋಡು, ಸುಮ್ಮನೆ ಒಳ್ಳೆ ಮಾತನಾಗ ಹೇಳ್ತೀನಿ, ಹೇಳ್ಬಿಡು. ಇಲ್ಲ ಅಂದ್ರೆ ನಿನ್ನೇನು ಏನಿಲ್ಲ. ಹ್ಞೂ, ಸತ್ಯ ಒಪ್ಕೊಂಡು ನಾನು ತಪ್ಪ ತಪ್ಪ ಅಂತ ಹೇಳಿ ನಿನ್ನ ಕಾಲಿಗೆ ಬೀಳೋವರೆಗೂ ಬಿಡಲ್ಲ. ಹಾಂ, ನಮ್ತಾಗೆ ಆಟ ಆಡ್ತೀಯ ಅಂತ ಹೇಳಿ ದೇವ್ರಿಗೆ ಸಿಟ್ಟು ಬರೋಕ್ಕಿಲ್ವೇ? ಹಾಂ, ನೀನು ನೋಡು, ನಿನಗೆ ತಿರ್ಗಾ ಎಂಥ ಕಷ್ಟ ಬಂದೈತೆ ಅಂದ್ರೆ ದೇವ್ರು ನೀನು ಕಾಪಾಡಲ್ಲ ನೋಡು. ನೀನು ದೇವ್ರ ತಾಗ ಮಾತ್ರ ಆಟ ಆಡಕ್ಕೆ ಹೋಗ್ಬೇಡ, ನೀನು ಯಾರ ಬೇಕಾದ್ರೂ ಇದು ಮಾಡು.
ಒಪ್ಕ್ಯಾ ಒಪ್ಕ್ಯಾ ನೋಡು, ಒಪ್ಕ್ಯಾ, ನೀನೇ ತಗೊಂಡಿರೋದು.
ಒಪ್ಕೊಂತೀನಪ್ಪ, ಒಪ್ಕೊಂತೀನಿ, ಒಪ್ಕೊಂತೀನಿ. ತಂದೆ ಒಯ್ಬೇಡ ಕಣಪ್ಪ, ದೊಡ್ಡ ನೀನು ಮಾನ್ಭಾವ, ತಂದೆ ಒಯ್ಬೇಡ ಕಣಪ್ಪ, ತಂದೆ ದೇವರೇ ಒಯ್ಬೇಡ ಕಣಪ್ಪ, ಒಯ್ಬೇಡ. ಒಪ್ಕೊಂತೀನಿ, ಒಪ್ಕೊಂತೀನಿ, ತಾಂಡಿದ್ದೆ ಅಪ್ಪ, ಒಯ್ಬೇಡ ಕಣಪ್ಪ, ಒಪ್ಕೊಂತೀನಿ, ಅಪ್ಪು, ಒಪ್ಕೊಂತೀನಿ, ತಾಂಡಿದ್ದೀನಿ. ಸವಡಮ್ಮನವ ಕಿವಕ್ಕಿ ಕೆಮ್ಮವ ನಾನೇ ತಾಬಂದೆ, ನಾನೇ ತಾಬಂದೆ ಕಣಪ್ಪ, ನಾನೇ ತಾಂಬಂದೆ. ಕೂಲಿ ದುಡ್ಡು ಹಾಕೊಡ್ಲಿಲ್ಲ. ಮುಂಚೆ ಬೇರೆ ಒಂದು 2000 ಇಸ್ಕೊಂಡಿದ್ಲು, ಅದು ದುಡ್ಡು ಕೊಟ್ಟಿರಲಿಲ್ಲ. ಅದಕ್ಕೆ ಸುಮ್ಮನೆ ಯಾಕೆ ಕೇಳೋದು, ಯಾಕೆ ಸುಮ್ಮನೆ ಗುದ್ದಾಡೋದು ಅಂತ ಹೇಳಿ ಮಂತಕ್ಕೆ ಹೋಗಿದ್ದೆ. ಅವತ್ತು ಅವಳು ಇರಲಿಲ್ಲ, ಬಟ್ಟೆ ಒಗ್ಯಕ್ಕೆ ಹೋಗಿದ್ಲು, ಅಲ್ಲಿ ಇಕ್ಕಿದ್ಲು ಕಿಟ್ಕೆಗೆ, ತಾಂಬಂದೆ. ಸುಮ್ಮನೆ ದುಡ್ಡು ಬರಲ್ಲ ಕೂಲಿ ದುಡ್ಡು ಅಂತ ಹೇಳಿ ತಾಂಬಂದೆ. ಅವಳ್ತಾಗ ಯಾರು ಪರದಾಡ್ತಾರೆ ಅಂತ ಹೇಳಿ ತಾಂಬಂದೆ, ತಾಂಬಂದೆ ಕಣಪ್ಪ, ತಾಂಬಂದೆ.
ನೋಡು ಇವಾಗ ನೋಡಿ ಹೆಂಗೆ ಬಾಯಿ ಬಿಟ್ಟೆ ಅಂತೇಳಿ. ಅದಕ್ಕೆ ಮತ್ತೆ ಹಾಂ ನೀನು ಸುಳ್ಳು ಹೇಳ್ಬೋದು, ನೀನು ಸುಳ್ಳು ಹೇಳಿರ್ ಕೇಳ ಅಂತಾರೆ ಯಾರು ಇಲ್ಲ ಕಣಮ್ಮ ಇಲ್ಲಿ. ಕೊಡು ಸುಮ್ಮನೆ ತಂದು ಕೂಲಿಯರ್ಗೆ ಮಾರಿ ದುಡ್ಡು ಕೊಡಬೇಕು, ತಂದು ಕೊಡು, ತಂದು ಕೊಡು ಅವನ್ನ, ಎಲ್ಲಿಕ್ಕಿದ್ಯಾ ಏನು ಅಂತ ಹೇಳಿ ನೀನು ತಂದು ಕೊಡು. ಏಯ್ ನೀನು ಇನ್ನೊಂದು ಸಾರಿ ನಾನು ಪರೀಕ್ಷೆ ಮಾಡಿದೀಯ ಅಂದರೆ ನೀನು ತುಳಿದು ಬಿಡ್ತೀನಿ ನಾನು. ಇಲ್ಲೋಡು, ನನ್ನ ಪರೀಕ್ಷೆ ಮಾಡಬೇಡ ನೀನು, ನನ್ನ ಪರೀಕ್ಷೆ ಮಾಡಬೇಡ.
ಇಲ್ಲ ಕಣಪ್ಪ, ನಿನ್ನ ಪರೀಕ್ಷೆ ಮಾಡಲ್ಲ ಇನ್ಮೇಲೆ, ಯಾವತ್ತೂ ನಿನ್ನ ಪರೀಕ್ಷೆ ಮಾಡಲ್ಲ ಕಣಪ್ಪ. ನೀನು ದೊಡ್ಡವನು ತಂದೆ ಮಾನಭಾವ, ದೊಡ್ಡನ್ ಕಣಪ್ಪ ನೀನು, ದೊಡ್ಡ, ನಿನ್ನ ಪರೀಕ್ಷೆ ಮಾಡಲ್ಲ ಕಣಪ್ಪ. ನಾನು ಏನಾನ ಸುಳ್ಳು ಹೇಳೋಣ ಅಂತ ಹೇಳ್ದೆ ಕಣಪ್ಪ, ನಿಂತಾಗೆ ಸುಳ್ಳು ಹೇಳಿ ನಾ ಉಳ್ಕೊಂಬೋದುಂಟೇನಪ್ಪ ಪರಮಾತ್ಮ. ದೊಡ್ಡನ್ ಕಣಪ್ಪ ನೀನು, ದೊಡ್ಡನು.
ಮತ್ತು ಕಾಲಿಗೆ ಬೀಳು, ತಪ್ಪಾತು ಅಂತೇಳಿ ಕಾಲಿಗೆ ಬಿದ್ದೋಗಿ ತಾಂಬಂದು ಕೊಡು. ಹ್ಞೂ, ಕಾಲಿಗೆ ಬೀಳು, ಕಾಲಿಗೆ ಬಿದ್ದಾಗಲೇ ಸುಮ್ಮನೆ ಆಗೋದು. ತಪ್ಪಾತು ಅಂತ ನೀನು ಕಾಲಿಗೆ ಬೀಳಬೇಕು. ಹ್ಞೂ, ಉದ್ದು ಕಾಲಿಗೆ ಬಿದ್ದರೆ ಆವಾಗಲೇ ಬಿಡೋದಿಲ್ಲ ಅಂದ್ರೆ ಬಿಡಲ್ಲ. ಏನೇ ಅಂದ್ರೆ ಶ್ಯಾಟಿ ತಗೊಂಡು ಇಕ್ಳು ಇಕ್ಕುತ್ತೆ. ಹ್ಞೂ, ಶ್ಯಾಟಿ ಏಟ್ ತಿನ್ಬೇಡ, ಸುಮ್ಮ ಕಾಲಿಗೆ ಬಿದ್ದು ಕಿವಾಗಳ ಇಕ್ಕೆ ಮತ್ತು ತಾಂಬಂದು ಕೊಡು. ಹ್ಞೂ, ತಾಂಬಂದು ಕೊಡು, ಕಿವಾಗಳ ಎಲ್ಲಿದ್ದಾವೆ ಅಂತೇಳಿ ತಾಂಬರೋಗು.
ತಾಂಬತ್ತೀನಪ್ಪ, ತಾಂಬತ್ತೀನಿ, ತಾಂಬತ್ತೀನಿ, ತಾಂಬತ್ತೀನಿ ಕಣಪ್ಪ. ಮಾರಮ್ಮ ತಾಂಡವಳನ್ನ ಕಿವಕ್ಕಿಕ್ಕಮ್ಮವ. ಹ್ಞೂ, ಇಲ್ಲಿ ನಾನು ಅವ್ರ ಮಂತಕ್ಕೆ ನಿಂತ್ಕಂತಲ್ಲ, ಅವಳ್ಗಾಗನ ತಾಂಡವಳೇನೋ ಅನ್ಕಂಡೆ. ನನ್ನ ಮಗಳು ನೀನು ಚೆನ್ನಾಗಿರ್ಬೇಕು ಕಣಮ್ಮ, ಚೆನ್ನಾಗಿರು, ನಾನು ಆಶೀರ್ವಾದ ಮಾಡ್ತೀನಿ, ನನ್ನ ಆಶೀರ್ವಾದ ನಿನ್ನ ಮೇಲೆ ಇರುತ್ತೆ ಅಂತ ಹೇಳ್ಗಾಗನಿಗೆ ಆಶೀರ್ವಾದ ಮಾಡಿ ಬಂದಿದ್ದೇನೆ. ಮಾರಮ್ಮರ ಮಂತಕ್ಕೆ ಬಂದು ನಿಂತ್ಕೊಂಡು ಹಂಗೆ ತಕ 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 ಕುಣಿದ್ಬಿಡ್ತು. ರಂಗನಾಟ ಆಡ್ಬಿಡ್ತು ದೇವ್ರ ಹಂಗೇನೆ. ಹ್ಞೂ, ಅದಕ್ಕೇನೆ ಇಲ್ಲಿ ಕುರು ತೋರಿಸ್ಬಿಡ್ತು ಮಾರಮ್ಮನೆ ತಾಂಡವಳೆ ಅಂತ ಹೇಳಿ. ಅವಳು ಹೆಂಗನಾಗ್ಲಿ ಅಂತ ಹೇಳಿ ಒಂದು ಮಾತು ನಾನು ತಾಂಡಿಲ್ಲ ತಾಂಡಿಲ್ಲ ಅಂದ್ಲು. ಶಾಟಿ ಎಷ್ಟು ಸರಿ ಸರಿ ಎಬ್ಬಿದ್ದು ಆವಾಗ ತಾಂಡಿದ್ನಿ ಅಂತ ಬಾಯ್ ಬಿಟ್ಲು. ನೋಡಿ, ನಾನು ಅವಳು ನಂಬಿದ್ದೆ, ಅವಳಿಂದ ಅವಳೇ ನನಗೆ ಎಂಥದ್ದು ಮಾಡ್ಯವಳೆ. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.